N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಕಲಬುರ್ಗಿ ನ್ಯೂಸ್ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿ, ಸಿದ್ದನಗೌಡ ಪಾಟೀಲ್. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ತಳವಾರ ಎಸ್ ಟಿ ಹೋರಾಟ ಸಮಿತಿ ಒತ್ತಾಯ. ಕಲಬುರ್ಗಿ ಮೂವತ್ತೊಂದು: ಕರ್ನಾಟಕ ರಾಜ್ಯ ತಳವಾರ ಎಸ್ ಟಿ ಹೋರಾಟ ಸಮಿತಿ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದರು. ನಗರದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೂ ಸಾವಿರಾರು ತಳವಾರ ಸಮುದಾಯದ ಜನ ಪ್ರತಿಭಟನೆ ಮೆರವಣಿಗೆ ಮೂಲಕ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಸರ್ದಾರ್ ರಾಯಪ್ಪ ಮಾತನಾಡಿ, ಕೇಂದ್ರ ಸರ್ಕಾರದ ಗೆಜೆಟ್ ಆಧಾರದ ಮೇಲೆ ಅಟಲ್ ಜಿ ಜನಸ್ನೇಹಿ ಕೇಂದ್ರಗಳಲ್ಲಿನ ತಂತ್ರಾಂಶದಲ್ಲಿ ಪರಿಶಿಷ್ಟ ಪಂಗಡ ಪಟ್ಟಿ ಕ್ರಮ ಸಂಖ್ಯೆ ಮೂವತ್ತೆಂಟರಲ್ಲಿ ಸೇರಿಸಬೇಕಾದ ಒಂದೇ ತಳವಾರ ಜಾತಿಯನ್ನ ಮೂರು ತಳವಾರ ಮೂರು ಪರಿವಾರ ಅಂದರೆ ಕ್ರಮ ಸಂಖ್ಯೆ ನಾಲ್ಕುನೂರ ಐವತ್ತೊಂದು ನಾಯ್ಕಡ ಪರಿವಾರ ಮತ್ತು ತಳವಾರ, ಕ್ರಮ ಸಂಖ್ಯೆ ನಾಲ್ಕುನೂರ ಐವತ್ತಾರು ನಾಯಕ ಪರಿವಾರ ಮತ್ತು ತಳವಾರ, ಕ್ರಮ ಸಂಖ್ಯೆ ನಾಲ್ಕುನೂರ ಐವತ್ತೆಂಟು ನಾಯಕ ತಳವಾರ ಎಂದು ಸೇರಿಸಲಾಗಿದೆ.
ಏನೇ ಮಾಡಿದ್ರು ಕೂಡ ಬಲವಾಗಿ ಕಾನೂನು ಸಾಕ್ಷ್ಯಾಧಾರಗಳಿಟ್ಕೊಂಡು ಕಾನೂನಿನ ಚೌಕಟ್ಟಿನಲ್ಲಿ ಹೋರಾಟ ರೂಪಿಸಿದ್ರೆ ಅಂದ್ರೆ ಮಾತ್ರ ನಾವು ಗೆಲ್ಲಕ್ಕೆ ಸಾಧ್ಯ ಅದ. ದಯವಿಟ್ಟು ಏನಪ್ಪಾ ಅಂದ್ರೆ ಇದು ನೀವೆಲ್ಲ ಪ್ರಜ್ಞಾವಂತರು, ಎಲ್ಲ ಯುವಕರು, ಎಲ್ಲ ಸಮಾಜದ ಧುರೀಣರು ಮುಂದಾಳತ್ವ ವಹಿಸ್ಕೋಬೇಕಾಗಿದೆ. ಇದು ಇವತ್ತು ನಾವು ಮಾಡಿ, ನೀವು ಮಾಡಿ, ಯಾರು ಮಾಡಿ ಅನ್ನೋದು ಕೂಡ ನಾವು ನಾವು ಕಿತ್ತಾಡಟ್ಲೆ ಮತ್ತೊಬ್ರು ತೊಗೊಂಡು ಹೋಗ್ಬಿಡ್ತಾರೆ. ಇದು ಹಿಂಗಾಗಬಾರ್ದು. ಹಿಂದೆ ಏನಪ್ಪಾ ಅಂದ್ರೆ ಈ ಭಾಗದಾಗ ಬೋವಿ ಸೇರಿದ ಕಾಲಕ್ಕೆ ನಾನು ಬೆಸ್ತ ಬೋವಿ ಅಂತ ಮಾಡ್ಯಾರ, ತೋಕ್ರೆ ಕೋಳಿ ಕೊಳ್ಳಾರ್ದ ಮಾಡ್ಯಾರ, ಎಲ್ಲ ಇತಿಹಾಸ ಅವು. ಅವು ಎಲ್ಲ ಇದ್ದಿವೆ. ನೀವು ಇವತ್ತಿನ ಡಾಕ್ಯುಮೆಂಟ್ ತೆಗೆದು ನೋಡ್ರಿ, ಅವಕ್ಕೆ ಸುತ್ತೋಲೆಗಳವ, ಅವು ಗೆಜೆಟ್ ಅವ. ಆ ತಳವಾರ ಬೋಯ ಗೆಜೆಟೇ ಇಲ್ಲ ತಂದು ಸೇರಿಸ್ಯಾರ ಇದ್ರೊಳಗೆ. ಮೂರು ಗೆಜೆಟ್ ಅಟಲ್ ಜಿ ಸೇರಿಸಿದ್ರೊಳಗೆ ಅವ ಯಾವನವ ಅದು ಏನಪ್ಪ ಅಂದ್ರೆ ವೆಬ್ಸೈಟ್ ನಿರ್ವಹಣೆ ಮಾಡೋವನ ಮೂರ್ ಮೂರು ತಳವಾರ ಹಾಕಿಬಿಟ್ರ. ನಮ್ಮವ್ರಿಗೆ ಅರ್ಜಿ ಹಾಕ್ಲಿಕ್ಕೆ ಒಂದಿಲ್ಲ, ಅಧಿಕಾರಿಗಳಿಗೂ ಏನು ಮಾಹಿತಿ ಇಲ್ಲ. ಎಲ್ಲ ಇಲಾಖೆದಾಗ ಹೋರಿ, ಒಂದ್ ಇಲಾಖೆದಾಗ ನಾಯಕಡ ಇಟ್ರ, ಒಂದ್ ಇಲಾಖೆ ತಳವಾರ ಇಟ್ರ, ಮತ್ತೊಂದು ಇಲಾಖೆ ತಳವಾರ ಇಟ್ರ, ಮತ್ತೊಂದ್ರ ತಳವಾರ ಬೋಯ ಇಟ್ರ. ತಳವಾರ ಬೋಯ ಗೆಜೆಟ್ ಇಲ್ಲ. ನಮಗ್ ವಿರೋಧ ಮಾಡೋರು ನಿಜವಾಗ್ಲೂ ಇರೋದು ಕೆಟಗೇರಿ ಏಯ್ಟಿ ಫೈವ್ದಾಗ ಅವ್ರು ಅದಾರ. ಹಲಗಲಿಯ ಬೇಡದ ಇತಿಹಾಸ ಕೇಳಿರ್ಬೇಕು ನೀವು. ಅವ್ರು ಒಂದು ಬಂದು ಇವತ್ತು ಎಲ್ಲಿನೂ ನೀವು ಬೇಡದೊಳಗೆ ತಳವಾರ ಸಿಗಲಾಗಿರ, ಒಟ್ಟು ಅವಾಗೆ ಬರ್ಕೊಂಡ್ ಬಿಟ್ರ ಅವರು. ಈ ರೀತಿ ಬಹಳ ಸಮಾಜ ಅವ, ದುಲ ಜ್ವಲಂತ ಸಮಾಜಗಳವ. ಮುಂದಿನ ದಿನಗಳಲ್ಲಿ ಎಲ್ಲಾರು ಸಭೆಗೆ ಕರೆದ್ರು ಯಾರು ಬಂದು ಕೇಳಲ್ಲ ವಿಷಯಗಳು. ಭಾಳ ಬರೆದ್ರೆ ಕಂಡಪಟ್ಟಿ ಬರ್ದಾನಂತಾರ.
ತಿದ್ದುಪಡಿ ಮಾಡೋದು ಇವತ್ತು ಅಪರ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮಾಡ್ತಾರ. ಏನಪ್ಪಾ ಅಂದ್ರ ಕೆಲವು ಕಿಡಿಗೇಡಿಗಳು ಈ ತಳವಾರ ಸಮುದಾಯದಲ್ಲಿ ಇವತ್ತ ಬೇರೆ ಬೇರೆ ಜಾತಿಯವರು ಸರ್ಟಿಫಿಕೇಟ್ ತಗೊಂಡ್ರ ಅಂತ ತಿಳ್ಕೊಂಡು ಇವತ್ತ ಕೋರ್ಟಿಗೆ ಹೋಗ್ಯಾರ. ಅದು ಸ್ವಾಗತದ ನಮ್ಗ. ಯಾರು ಬೇರೆ ಜಾತಿಯವರು ಏನು ಈ ಒಂದು ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರ ತಗೊಂಡ್ರ ಅವ್ರ ಮೇಲೆ ಕ್ರಮ ಆಗಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರ ಕಾನೂನುಬದ್ಧವಾಗಿ ಇವತ್ತ ಸಂವಿಧಾನದಂತೆ ಯಾರು ಸರ್ಟಿಫಿಕೇಟ್ ತಗೊಂಡ್ರ ಅವ್ರದ್ದು ಸುಳ್ಳು ಅಂತ ಹೇಳೋದಂತ ನೈತಿಕ ಹಕ್ಕು ಈ ದೇಶದಲ್ಲಿ ಯಾವ ಮಗನಿಗೂ ಇಲ್ಲ.
ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಹಕ್ಕು ಮತ್ತು ಬಾಧ್ಯತೆ ನಮಗಿದೆ. ಅದು ಪ್ರಶ್ನಿಸುವಂಥದ್ದು ಯಾವ ಜಿಲ್ಲಾಧಿಕಾರಿಗಳಿಗೂ ಇಲ್ಲ, ಯಾವ ದೇಶದ ಮುಖ್ಯಮಂತ್ರಿಗೂ ಇಲ್ಲ. ಆದ್ರಿಂದ ಇವತ್ತ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನು ಮಾಡ್ತಾರ. ಏನ್ ಮಾಡ್ತಾರ ಅಂದ್ರೆ, ಯಾವುದೋ ಒಬ್ಬ ಕಿಡಿಗೇಡಿ ಆ ಕೋರ್ಟ್ನಲ್ಲಿ ಕೇಸ್ ಹಾಕ್ಯಾನ, ಬೇರೆ ಜಾತಿಯವ್ರು ತಗೊಂಡ್ರ ಅವ್ರ ಮ್ಯಾಲ ಕ್ರಮ ಆಗ್ಬೇಕಂತ ತಿಳ್ಕೊಂಡು ಅವ್ರ ಮೇಲೆ ಕ್ರಮ ಯಾರು ನೀವು ಬೇಕಾದ್ರೆ ಎನ್ಕ್ವೈರಿ ಮಾಡಿ. ಆದ್ರ ಆ
ರೀತಿ ಆಗ್ಬಾರ್ದು. ಯಾರ್ದೋ ಪಟ್ಟಭದ್ರ ಹಿತಾಸಕ್ತಿಗಳ ಮಾತು ಕೇಳ್ಕೊಂಡಾಗ್ಲಿ, ಯಾವುದೋ ಒಂದು ಸಮುದಾಯದ ಹಿತಾಸಕ್ತಿ ಕಾಪಾಡೋದಕ್ಕಾಗಲಿ, ಒಂದು ಇನ್ನೊಂದು ಕೋಮಿಗೆ ಇನ್ನೊಂದು ಸಮುದಾಯಕ್ಕೆ ಅನ್ಯಾಯ ಮಾಡ್ತಿರೋದು ಇದು ನೇರ ನೇರ. ಇದಕ್ಕ ಇದ್ರೊಳಗೆ ಪಾಲುದಾರ ಯಾರಪ್ಪ ಅಂದ್ರೆ ಅದು ಜವಾಬ್ದಾರಿ ವಹಿಸ್ಕೊಂಡ್ರೆ ಜಿಲ್ಲಾ ಆಡಳಿತ. ಇವತ್ತು ಡಿ ಸಿ ಅವ್ರಿಗೆ ಏನ್ ಸರ್ ಕನ್ವಿನ್ಸ್ ಮಾಡಿ ಹೇಳಿ, ಇವ್ರು ಯಾರು ಏನಪ್ಪ ಅಂದ್ರೆ ನೌಕರಿ ಬರ್ಬೇಕಂದ್ರೆ ನಮ್ ನಿಮ್ಮಂಗ ಅನ್ಪಡರಾಗಿ ಬಂದಿಲ್ಲ, ಇವ್ರು ಓದಿ ಮಾಡಿದೇ ಬಂದಿರೋದು. ಡಾಕ್ಯುಮೆಂಟ್ ಕಣ್ಣಿಂದ ಕೊಡ್ತೀವಿ. ನೌಕರಿಗೆ ಹೇಳ್ತದೆ ಸರ್ಕಾರ, ಆಯಾ ಇಲಾಖೆದಾಗ ಯಾರು ಮುಖ್ಯಸ್ಥರಿರಿ ಅವ್ರಿಗೆ ಏನಪ್ಪ ಡಾಕ್ಯುಮೆಂಟ್ ತರಿಸ್ಕೊಂಡು ಅವ್ರಿಗೆ ಅಲ್ಲಿದಲ್ಲೇ ಬಡ್ತಿ ಕೊಡ್ರಿ ಅಂತ ಹೇಳ್ತಾ, ಅಲ್ಲಿದಲ್ಲೇ ಎಷ್ಟು ಕನ್ಸಿಡರ್ ಮಾಡಿದ್ರಂತ, ಅಲ್ಲಿದಲ್ಲೇ ಏನಪ್ಪ ಸೇವಾ ಬುಕ್ ನಮೂದಿಸಿದ್ರೆ ನಮೂದಿಸಿದ್ರೆ ಅಂತ ಹೇಳ್ತಾರೆ. ಇಟ್ ಆದ್ರೂ ಕೂಡ ಎಲ್ಲರೂ ನಾವು ಅಷ್ಟು ಮಂದಿ ಸೇರಿ ದಿನನಿತ್ಯ ಹೋಗ್ಬೇಕು, ಮನಿ ಪತ್ರ ಕೊಡ್ಬೇಕು, ನಾವು ಹಳ್ಳಿ ಬರ್ಬೇಕು. ಮತ್ತೊಬ್ಬ ಯಾವ ತಹಸೀಲ್ದಾರ್ ಬರ್ತಾನೆ, ಅವ ಮತ್ತೊಬ್ಬ ದಿನಕ್ಕೊಬ್ಬರು ಹೊಸಬ್ರು ಬರ್ತಾರೆ. ಅವ್ರೇನ್ ದಡ್ಡರ ಸುತ್ತಲೇ ಸುತ್ತಲೆಗಳು ಓದಕ್ಕಾಗಲ್ಲ, ಎಲ್ಲರಿಗೆ ಕಳಿಸ್ಬೇಕಾ? ಅವ್ರಿಗೆ ಕಿಡಿಗೇಡಿಗಳು ಏನಪ್ಪ ಅಂದ್ರೆ ಅನಗತ್ಯವಾಗಿ ಸುಳ್ಳು ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಇವತ್ತು ಇದೇ ಕಲಬುರಗಿ ತಹಸೀಲ್ದಾರ್ ಕರೆದಿದ್ರು.
ಹಾ, ಹೋಗ್ಯಾನಂತ ನಾವು.
ನಾವು ಹೋಗಿ ಒಂದು ತಾಸು ಗಂಟೆ ಕೂತ ಅವ್ರಿಗೆ ಗೊಂದಲ ನಿವಾರಣೆ ಮಾಡಿದ್ರು. ಬರೀ ಇದೇ ಮೇಡಮ್, ಅವ್ರು ಯಾರೋ ಉದ್ಯೋಗ ಮಾಡ್ಕೊಂಡು ಅವ್ರು.